ಟ್ರೀಟ್ಮೆಂಟ್ ಸಿಗುವಂಥ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಸಿಗುವಂಥದ್ದು ಆಗಬೇಕು. ಆಮೇಲೆ ಅಲ್ಲಿಂದ ಬೇಕಾದ್ರೆ ಸ್ಟೆಬಿಲೈಸ್ ಆದಮೇಲೆ ಎಲ್ಲಿಗಾರ ಶಿಫ್ಟ್ ಮಾಡಬೇಕು. ಆ ರೀತಿಯಾಗಿ ಇಲ್ಲಿ ನಿಮ್ಮ ಆಕ್ಸಿಜನ್ನು ಅಥವಾ ಇದು ಏನಪ್ಪ ಪ್ಲಸ್ ನಮ್ಮ ವೆಂಟಿಲೇಟರ್ಸು ಆಪರೇಟಿವ್ ಆಗಿರ್ಬೇಕು, ಆಪರೇಟಿವ್ ಆಗಿರ್ಬೇಕು. ಅದನ್ನು ಮಾಡಿ ಇಮಿಡಿಯೇಟ್ ಆಗಿ ಮಾಡಿಸ್ತೀನಿ ಕೆಲಸ ಮಾಡಿ. ಆನಂತರ TMCಯಲ್ಲಿ ಮುಖ್ಯ ನಿಮ್ಮದಿದೆ ನೋಡಿ, ಊರೆಲ್ಲ ಸ್ವಚ್ಛ ಆಗ್ಬೇಕಾದ್ರೆ ಇವತ್ತೇ ಈ ಇನ್ನೊಂದು ವಾರದಿಂದ ನೀವು ಈಗ ಸ್ಟಾರ್ಟ್ ಮಾಡಬೇಕು. ಒಂದ್ಸಲ ಬಿಟ್ಟು ಎರಡು ಸಲ ಊರು ಸ್ವಚ್ಛ ಆಗ್ಬೇಕು. ಸರ್ಕಾರದಲ್ಲಿರುವಂಥದ್ದು ಏನು, ಸರ್ಕಾರ ಅಂದರೆ ರಾಜ್ಯ ಮತ್ತು ಕೇಂದ್ರ ಬಂತು. ಅವು ಪ್ರೋಗ್ರಾಮ್ ಬಗ್ಗೆ ಅಲ್ಲಿ ನೀವು ಬ್ಯಾನರ್ಗಳನ್ನು ಹಾಕಿಸಿ ಸ್ವಲ್ಪ ಬಂದಂಥವ್ರಿಗೆಲ್ಲ ಸರಿಯಾದ ಮಾಹಿತಿ ಕೊಡುವಂಥದ್ದು, ನೀವು ಮೊಟ್ಟೆ ಕೊಡುವಂಥದ್ದು, ಏನೇನು ಮಾಡ್ತೀರಿ ಎಲ್ಲನೂ ಕೂಡ ಅಲ್ಲಿ ಸರಿಯಾಗಿ ಮಾಹಿತಿ ಕೊಡುವಂಥದ್ದು ಬಂದು ಹಾಕಿ. ಹಾಂ, ಓಕೆ. ಇಲ್ಲಿ ಲೋಕಲ್ ಲೆವೆಲ್ ಅಂದರೆ ನಮ್ಮ ಎಲ್ಲರೂ ಒಂದು ಸ್ವಲ್ಪ ಎಲ್ಲ ರೀತಿಯಿಂದಲೂ ಸಹಾಯ ಮಾಡ್ತಕ್ಕಂಥದ್ದು ಮಾಡಿ. ಏನು ಟ್ಯಾಂಕರ್ ಬಂದರೆ ಟ್ಯಾಂಕರು, ಮತ್ತೇನಾದರೂ ಅವರಿಂದ ಬೇಡಿಕೆ ಇತ್ತು ಸ್ವಲ್ಪ ಎಲ್ಲಾದರೂ ಮಣ್ಣು ಗಿಣ್ಣು ತಂದು ಇಮಿಡಿಯೇಟಾಗಿ, ಯಾಕಂದ್ರೆ ಡಿಪಾರ್ಟ್ಮೆಂಟ್ನಲ್ಲಿ ಒಮ್ಮೊಮ್ಮೆ ಸಾಧ್ಯ ಆಗೋದಿಲ್ಲ, ಡಿಪಾರ್ಟ್ಮೆಂಟ್ನಲ್ಲಿ ಪ್ರೊವಿಷನ್ ಇರೋದಿಲ್ಲ, ಹಣ ಇರೋದಿಲ್ಲ, ಅವ್ರ ಹತ್ರ ಸ್ವಲ್ಪ ಸಮಸ್ಯೆ ಆಗ್ಬೋದು. ಎಲ್ಲೇ ಒಂದೆರಡು ಟ್ರ್ಯಾಕ್ಟರ್ ಗರ್ಸು ಅಥವಾ ಒಂದು ಟಿಪ್ಪರ್ ಗರ್ಸು ಇಂಥವೇನಾರು ಮಾಡೋದಿತ್ತಂದ್ರೆ ದಯವಿಟ್ಟು ತಾವೆಲ್ಲ ಸ್ವಲ್ಪ ಕೋಆಪ್ರೇಟ್. ಅಂದ್ರೇನು ಜನರ ಕಾರ್ಯಕ್ರಮ ಅಂದ್ರೆ ಸರ್ಕಾರದ ಕಾರ್ಯಕ್ರಮ, ಇದರಲ್ಲಿ ವ್ಯತ್ಯಾಸ ಇಲ್ಲ. Don't feel ಇದು ಖಾಸಗಿ ಕಾರ್ಯಕ್ರಮ ಅಂತ ತಿಳ್ಕೊಬೇಡಿ ನೀವು. ಸಾರ್ವಜನಿಕ ಕಾರ್ಯಕ್ರಮ is nothing but ಸರ್ಕಾರದ ಕಾರ್ಯಕ್ರಮ. ಸಾರ್ವಜನಿಕ ಕಾರ್ಯಕ್ರಮ ಅಂದ್ರೇನು? ಸರ್ಕಾರದ ಕಾರ್ಯಕ್ರಮ. ಅದು ನನ್ನ ಮನ್ಯಾಗ ಲಗ್ನ ಐತೆ ಅಂದ್ರೆ ನನ್ನ ವೈಯಕ್ತಿಕ ಕಾರ್ಯಕ್ರಮ. ಜಾತ್ರೆ ಕೆನಾಟ್ ಬಿ ವೈಯಕ್ತಿಕ ಕಾರ್ಯಕ್ರಮ, ಇದು ಸಾರ್ವಜನಿಕ ಕಾರ್ಯಕ್ರಮ. ಅದಕ್ಕೆ ಇದು ಸರ್ಕಾರದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಎಲ್ಲರೂ ಪಾಲ್ಗೊಳ್ಳಬೇಕು, ಎಲ್ಲ ಇಲಾಖೆಯವರು. ಹಾರ್ಟಿಕಲ್ಚರ್ ನೀವು ಒಂದು ಸ್ಟಾಲ್ ಹಾಕಬೇಕು. ನೀವು ಅಲ್ಲಿ ನಿಮ್ಮ ತಳಿಗಳು ಏನೇನು ಕೊಡ್ತಾ ಇದ್ದೀರಿ ರೈತರಿಗೆ, ತೆಂಗು ಕೊಡ್ತಾ ಇದ್ದಾರೆ ತೆಂಗು, ನೀರು ಕೊಡ್ತಾ ಇದ್ದಾರೆ ನೀರು, ಏನೇನು ಕೊಡ್ತೀರಿ ಒಂದೊಂದು ಗಿಡ ಒಂದೊಂದು ಒಂದೊಂದು ಸ್ವಲ್ಪ ಇಟ್ಟು ಇದರಿಂದ ಏನು ಬೆನಿಫಿಟ್ ಇದೆ ಅಂತ ರೈತರಿಗೆ ಎಜುಕೇಟ್ ಮಾಡ್ತಕ್ಕಂಥ ಕೆಲಸ. ಆಮೇಲೆ ಒಂದೆರಡು ಟ್ಯಾಂಕರ್ ನೀರು ಗೀರು ತುಂಬಿಸ್ಕೊಂಡು ಬಂದು ರೋಡಿಗೆ ನಿಂತಿರ್ಬೇಕು, ಒಳಗಡೆ ಬೇಡ, ಪಾರ್ಕ್ ಮಾಡೋದು ಬೇಡ, ಹೊರಗಡೆನೇ ಇರಲಿ. ಎನಿ ಎಮರ್ಜೆನ್ಸಿ ಇಮಿಡಿಯೇಟ್ ಆಗಿ ಮೂವ್ ಆಗುವಂಗೆ ಆಗಬೇಕು. ಹಾಂ, ಅದಕ್ಕೊಂದು ರೂಟ್ ಮಾಡಿ ಆ ರೂಟ್ನೇ ನೀವು ಪೊಲೀಸರು ಕೂಡ ಇಂಟ್ರ್ಯಾಕ್ಟ್ ಮಾಡಬೇಕು, ಅವ್ರ ಜೊತೆ ಚರ್ಚೆ ಮಾಡಬೇಕು. ಅಂದ್ರೆ ಏನು ಮಾಡ್ತಾರೆ ಅವಾಗ ಆ ರೂಟ್ ಪ್ರಕಾರ ಅವ್ರು ಹಾಕ್ತಾರೆ. ಹಾಂ, ಆ ರೂಟ್ ಕ್ಲಿಯರ್ ಇಟ್ಕೊಂತಾರೆ. ಫೈರ್ ಫೈಟರ್ದವ್ರು ಏನು ಮಾಡ್ತಾರೆ, ರೂಟ್ ಕ್ಲಿಯರ್ ಇಟ್ಕೊಂತಾರೆ, ಅಲ್ಲಿ ಯಾವ ಅಬ್ಸ್ಟಕಲ್ಸ್ ಇಲ್ಲಾರ್ದಂಗೆ ನೋಡ್ತಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಒಂದೇ ಹೇಳೋದು, ಯಾರು ಏನಪ್ಪಾ ಅಂದ್ರೆ ಸ್ವರ್ಗದಾಗ ಇರೋದು ಬೇಡ ಅವತ್ತು ಆದಷ್ಟು.
ಅಲ್ಲ, ಅವ್ರು ಮಾಡ್ತಾರೆ ಬಿಡಿ. ಇಲ್ಲ ಇಲ್ಲ, ನಾನು ನಿಮ್ಗೆ ಒಂದು ಹೇಳ್ತೀನಿ, ಆದಷ್ಟು ಇಲ್ಲಿಸಿಟ್ ಲಿಕ್ಕರ್ ಎಲ್ಲೆಲ್ಲ ತಂದು ಮಾರಾಟ ಗಿರಾಟ ಆಗ್ತಿದ್ರೆ ಅದನ್ನು ಸ್ಟ್ರಿಕ್ಟ್ ಆಗಿ ಮಾಡಿ. ಇವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡೋಣ, ಎಲ್ಲ ಎಕ್ಸೈಸ್ನವ್ರಿಗೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡೋಣ. ಜಾತ್ರೆ ಇದ್ದಂಥ ದಿವಸದಲ್ಲಿ ಆದಷ್ಟು 7 ಗಂಟೆ ಹತ್ರ ಕ್ಲೋಸ್ ಮಾಡಿಬಿಡು, ಲೇಟ್ ನೈಟ್ ಬೇಡ. ಮುಂಜಾನೆ 10ರಿಂದ 11 ಗಂಟೆಗೆ ಚಾಲೂ ಮಾಡಿ 5-6 ಗಂಟೆ ಕ್ಲೋಸ್ ಮಾಡಿಬಿಡ್ಬೇಕು. 6 ಗಂಟೆ ಲಾಸ್ಟ್, 7 ಗಂಟೆ ಕ್ಲೋಸ್ ಮಾಡಿಬಿಡ್ಬೇಕು ಶಾಪ್ಸ್. ಕುಡಿಯೋರು ಭಾಳ ಶಾಣೆ ಅದಾರ ತಗೋರಿ, ಬಂದ್ ಮಾಡ್ತಾರೆ 4 ಬಾಟ್ಲಿ ಹೆಚ್ಚು ತೊಗೊಂಡು ಹೋಗ್ತಾರೆ. ನಾವೆಲ್ಲ ಹೇಳ್ತೀವಿ ಬೇರೆ ಮಾರಾಟ ಮಾಡೋಂಥದ್ದು ಅದು ಇದು ಇದೆಲ್ಲ ಆಗ್ಬಾರ್ದು. ಇಲ್ಲಿ ಗೆದ್ದಲು ಮರಿ ಹತ್ತಿರ ಇರ್ತಕ್ಕಂಥ ಎಲ್ಲರ ಸುತ್ತಲೂ ಇರುವಂಥ ತಾಂಡಗಳು ಮತ್ತೊಂದು ಅದು ಆಗದಂಗೆ ನೋಡ್ಕೊಳ್ಳುವಂಥದ್ದು ನಿಮ್ಮ ಕೆಲಸ. ಎಷ್ಟೊಂದು ಮಾಡಬೇಕು ಅಂತ ಹೇಳ್ತೀನಿ. ಆಮೇಲೆ ಕೊನೆಯದಾಗಿ ಬಿಟ್ಟು ಹೋದಂಥ ಯಾವುದೇ ಇಲಾಖೆ ಹೋಗಿದ್ರು ಕೂಡ ಸಾರ್ವಜನಿಕರ ಜಾತ್ರೆ ಅಂದ್ರೆ ಸರ್ಕಾರದ ಜಾತ್ರೆ ಅಂತ ತಿಳ್ಕೋಬೇಕು. ಎಲ್ಲರೂ ಅದರಲ್ಲಿ ಪಾಲ್ಗೊಳ್ರಿ. ತನು ಮನ ಧನದಿಂದ ನೀವೆಲ್ಲರೂ ಏನು ಸಾಧ್ಯ ಆಗ್ತೈತೆ ಅದನ್ನು ಎಲ್ಲರೂ ಇಲ್ಲಿ ಕುಂತವರು ಕೂಡ ಸಹಾಯ ಮಾಡ್ತಕ್ಕಂಥದ್ದು ಮಾಡ್ರಿ. ಜಾತ್ರೆ ಭಾಳ ದೊಡ್ಡ ಪ್ರಮಾಣ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆ ದುಡ್ಡು ಕೂಡ ವ್ಯಯ ಮಾಡೋದಿಲ್ಲ, ಉಳಿತಾಯ ದುಡ್ಡನ್ನು ಮುಂದಿನ ಸಲ ಅದಕ್ಕೆ ಎದಕ್ಕಾರ ಒಳ್ಳೆಯದಕ್ಕೆ ಬಳಸ್ತಕ್ಕಂಥದ್ದಕ್ಕೆ ಒಂದು ಶಾಶ್ವತವಾಗಿ ಅದಕ್ಕೊಂದು ಆಸ್ತಿ ಮಾಡ್ಕೊಳ್ಳುವಂಥ ದೃಷ್ಟಿಯಿಂದ ಏನೋ ಆಲೋಚನೆ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಸತೀಶ್ ಅವರು ಕೂಡ ಹೇಳಿದರು, ಹೋದ ಸಲ 20 ಲಕ್ಷ ಉಳಿತಾಯ ಮಾಡಿ ಡೆಪಾಸಿಟ್ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿದರು. ಈ ರೀತಿಯಾಗಿ ಏನಾದರೂ ಡೆಪಾಸಿಟ್ ಆಗಿ ಹಣ ಬರುತ್ತೆ, ಹಣ ಉಳಿತು ಅಂತಂದರೆ ಅದು ಒಂದು ಅಸೆಟ್ ಆಗಿ ಕ್ರಿಯೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥದ್ದು. ಯಾರು ಇದನ್ನು ದುಡ್ಡನ್ನು ತೊಗೊಂಡೋಗಿ ನಾ ಎಲ್ಲೇ ಕೊಟ್ಟಿಪ್ಪ ಅನ್ಬೇಡ್ರಿ. ಭಕ್ತಿಯಿಂದ ಕೊಡ್ತಕ್ಕಂಥದ್ದು ಏನು ಮಾಡ್ತೀರಿ, ಈ ಭಕ್ತಿಯಿಂದ ಕೊಡುವಾಗ ಮನಸ್ಸು ನೊಂದು ಕೊಡಬಾಡ್ರಿ, ಏ ಅಂತ ಕೊಡಬಾಡ್ರಿ, ಪೇಚಾಗಿ ಕೊಡಬಾಡ್ರಿ. ನೀವು ಅಗದಿ ಧಾರಾಳ ಮನಸ್ಸಿನಿಂದ ಯಾರು ಕೊಡ್ತೀರಿ ಕೊಡ್ರಿ. ಎಲ್ಲನೂ ಏನಪ್ಪ ಅಂದ್ರೆ ಧಾರಾಳ ಮನಸ್ಸಿನಿಂದ ಕೊಟ್ಟು ನಾವು ಕೂಡ ಒಬ್ಬರು ನಮ್ಮ ಶಕ್ತಿ ಇದ್ದಾಗ ನಾವು ಕೊಡ್ತೀವಿ. ಮತ್ತೆ ನಮ್ಮ ಶಕ್ತಿ ಏಟೈತೆ, ಯಾಕಂದ್ರೆ ನಮ್ಮದು ಮುತ್ತಜ್ಜನ ಕಾಲದಿಂದ ಬಂದೈತಿ, ಇವತ್ತು ಬಂದಿಲ್ಲ. ರಾಜಕಾರಣ ಸಂಬಂಧ ನಾವು ಮಾಡೋದಿಲ್ಲ ಜಾತ್ರೆಗಳು. ಏನು ರಾಜಕಾರಣ ಇರ್ಬೋದು, ನಾಳೆ ಹೋಗ್ಬೋದು, ಅದು ಬಹಳ ಮುಖ್ಯ ಅಲ್ಲ. ಅದನ್ನು ಖಾಯಂ ತರಿಕೆಯಿಂದ ಮನೆತನದಿಂದ ಏನು ಸೇವಾ ಆಗ್ಬೇಕು ಆ ಸೇವಾ ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೇನಾದ್ರು ನಿಮ್ಮ ಸಲಹೆಗಳಿದ್ದರೆ 17ನೇ ತಾರೀಕು ರಾತ್ರಿ ಆಸ್ಟ್ರೇಲಿಯಾ ಪ್ರೋಗ್ರಾಮು ಫಿಕ್ಸ್ ಆಗಿದೆ. ನಾನೀಗ ಅದನ್ನು ಪೋಸ್ಟ್ಪೋನ್ ಮಾಡಬೇಕು ಅಂತ ಇವತ್ತಾಗಲೇ ನಮ್ಮ PAಗೆ ಮಾತಾಡಿದ್ದೀನಿ. ಅಲ್ಲಿ ಗೌರ್ಮೆಂಟಿಗೆ ಮಾತಾಡ್ರಿ, ಆಸ್ಟ್ರೇಲಿಯನ್ ಗೌರ್ಮೆಂಟ್ ಮಾತಾಡಿ ರಿವೈಸ್ ಪ್ರೋಗ್ರಾಮ್ ಕಳಿಸಿ ಅಪ್ರೂವಲ್ ತೊಗೊಳ್ಳೋ ಪ್ರಯತ್ನ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಅದು ಏನಾಗುತ್ತೋ ಗೊತ್ತಿಲ್ಲ. ನಾಳೆ ನಾನು ಹೋದ ಮೇಲೆ ನಮ್ಮ DPR secretary ಜೊತೆ ಕೂತು ಮಾತಾಡಿ ಮಾಡ್ತೀನಿ.
ಏನಪ್ಪ ಅಂದ್ರೆ ಮನಿ ಮನಿ ಬೇಡಾಕ್ ಬರಾಕತ್ತೀವಿ ರೊಕ್ಕ ನೀವು ಪಟ್ಟಿ ಕೊಡ್ಬೇಕು ಅಷ್ಟೇ ನಮ್ಗೆ. ನೀವು ಪಟ್ಟಿ ಕೊಟ್ರೆ ಅಷ್ಟೇ ಜಾತ್ರೆ ಟಾಪ್ ಆಗ್ತಾರೆ. ನೀವು ಪಟ್ಟಿ ಕೊಡ್ಲಿಕ್ಕೆ ಇನ್ನೂ ಜಾತ್ರೆ ಮಾಡಕ್ ನಮಗೆ ಸಾಧ್ಯ ಇಲ್ಲ. ಹೋದ್ ಸಲ 1,40,00,000 ರೂಪಾಯಿ ಖರ್ಚಾಗಿತ್ತು, ಈ ಸಲ 2 ಕೋಟಿ ಮೇಲೆ ಹೊಂಟಾರೆ. ದಯಮಾಡಿ ಮನೆಗೆ ಬರ್ತೀವಿ, ನೀವು ಕೈ ಮುಂದೆ ನಮ್ಗೆ ರೊಕ್ಕ ಕೊಡ್ಬೇಕು. ರೊಕ್ಕ ಕೊಟ್ರೆ ಜಾತ್ರೆ ಆಗ್ತದೆ, ರೊಕ್ಕ ಕೊಡ್ಲಿಕ್ಕೆ ಜಾತ್ರೆ ಆಗೋಲ್ಲ. ಇಷ್ಟೇ ನಾನು ಮಾತು ಮುಗಿಸ್ರಿ. ಜೈ ಹಿಂದ್, ಜೈ ಕರ್ನಾಟಕ.